ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಏನಪ್ಪ ಅಕ್ಕಿ ತೊಳೆದ ನೀರು ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಇವತ್ತು ನಾನು ಅಕ್ಕಿ ತೊಳೆದಿರೋ ನೀರಲ್ಲೇ ಒಂದು ಲಿಕ್ವಿಡ್ ಮಾಡ್ತಾ ಇದ್ದೀನಿ.
ಅಕ್ಕಿ ತೊಳೆದ ನೀರು ಇದು. ನಾನು ಒಂದು ಗ್ಲಾಸ್ ಅಷ್ಟು ತೊಗೊಂಡಿದ್ದೀನಿ ನೋಡಿ. ಒಂದು ತಗೊಂಡು ಇದಕ್ಕೆ ನಾನು ಒಂದು ಗ್ಲಾಸ್ ಹಾಕಿಡ್ತಿದ್ದೀನಿ. ಇದು ಒಂದು ದಿನ ಹಂಗೆ ಇರಬೇಕು.
ಅಕ್ಕಿ ತೊಳೆದಿದ್ದ ನೀರನ್ನ ನಾವು ಒಂದಿನ ಹಂಗೆ ಪರ್ಮೆಂಟ್ ಆಗೋಕ್ಕೆ ಇಟ್ಬಿಡಬೇಕು. ಇನ್ನು ಮಾರನೇ ಬೆಳಗ್ಗೆ ನೋಡಿ ತೋರಿಸ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಪರ್ಮೆಂಟ್ ಆಗಿದೆ. ಈ ಥರ ಇಡಬೇಕು, ನಾವು ಡೈರೆಕ್ಟಾಗೇ ಮಾಡಬಾರ್ದು. ಹಾಗಾಗಿ ನೋಡಿ ಇದು ಒಂದು ದಿವಸ ಆಗಿದೆ. ಇನ್ನು ಮಾರನೇ ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನಾನು ಇದನ್ನು. ಇದನ್ನ ಈ ಥರ ಇದಕ್ಕೆ ನಾನಿವಾಗ ಅದೇ ಗ್ಲಾಸಲ್ಲಿ ನಾನು ಒಂದು ಗ್ಲಾಸು ನೀರು ಅಕ್ಕಿ ತೊಳೆದ ನೀರು ಇಟ್ಟಿದ್ನಲ್ಲ, ಅದೇ ಗ್ಲಾಸಲ್ಲೇ ನಾನಿವಾಗ 4 ಗ್ಲಾಸಷ್ಟು ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ನಿಮಗೆ ಅದು ಡೈರಿ ಹಾಲಾದರೂ ಪರವಾಗಿಲ್ಲ, ಇಲ್ಲ ಅಂದರೆ ಹಸು ಹಾಲು ಡೈರೆಕ್ಟಾಗಿ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದೇ. ನೋಡಿ ನಾನು 4 ಗ್ಲಾಸು ಹಾಲು ಹಾಕ್ತಾಯಿದ್ದೀನಿ. ಈ ಥರ ನಾವು ಮಾಡೋದ್ರಿಂದ ಎಷ್ಟೇ ಮಣ್ಣು ಗಟ್ಟಿಯಾಗಿದ್ರೂ ಸಹ ಲೂಸ್ ಆಗುತ್ತೆ. ಹಾಗಾಗಿ ನಾನು ನೋಡಿ ಇದನ್ನು ಬಟ್ಟೆ ಕಟ್ಟಿ ಇಟ್ಬಿಡ್ಬೇಕು, 5 ದಿನ ಹಾಗೆ ಇಟ್ಬಿಡ್ಬೇಕು ಇದನ್ನು. ನೋಡಿ ನಾನು ಅದನ್ನು ಬಟ್ಟೆ ಕಟ್ಟಿ 5 ದಿನ ಇಡ್ತಾಯಿದ್ದೀನಿ. 10-15 ವರ್ಷ ಎಷ್ಟೇ ಹಳೆಯ ಮಣ್ಣಾದ್ರೂ ಸಹ ಇದು ಒಂದು ಲಿಕ್ವಿಡ್ ಹಾಕಿದ್ರೂ ಸಹ ಮಣ್ಣು ತುಂಬಾ ಲೂಸ್ ಆಗುತ್ತೆ ಪಾಟಲ್ಲಿ. ಈ ಅಕ್ಕಿ ತೊಳೆದಿರೋ ನೀರಲ್ಲಿ carbohydrate, protein, vitamin, magnesium, calcium, iron, sulphur ಇದೆಲ್ಲ ತುಂಬಾ ಹೇರಳವಾಗಿರುತ್ತೆ. ಅಕ್ಕಿ ನೀರು ತೊಳೆದು ಬಳಸೋದ್ರಿಂದ ನಾವು ಗಿಡಗಳ ಬೇರು ಬೆಳವಣಿಗೆನೂ ಸಹ ಚೆನ್ನಾಗಿ ಇಳ್ಕೊಳುತ್ತೆ. ನೋಡಿ ಇವಾಗ ನಾನು ಅದು 5 ದಿನ ಆದಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ ಆ 5 ದಿನ ಆದಮೇಲೆ ಯಾವ ಥರ ಆಗಿರುತ್ತೆ ಅಂತ ತೋರಿಸ್ತಿದ್ದೀನಿ. ನೋಡಿ ಅದು ನೀರೆಲ್ಲ ಕೆಳಗಡೆ ಬಿಟ್ಕೊಂಡಿರುತ್ತೆ, ಅದು ಗಟ್ಟಿ ಎಪ್ ಥರ ಆಗಿರುತ್ತಲ್ಲ ಅದು ಮಾತ್ರ ಮೇಲ್ಗಡೆ ಬಂದಿರುತ್ತೆ. ನೋಡಿ ಈ ಥರ ಪರ್ಮೆಂಟೇಷನ್ ಆಗಬೇಕು ನಮಗೆ. ನಾವು ಪಾಟಲ್ಲಿ ಎಷ್ಟೇ ಹಳೆ ಮಣ್ಣಾದ್ರೂ ಸಹ ಕೆಲವೊಂದು ರೀಪಾಟ್ ಮಾಡೋಕ್ಕಾಗಿರೋದಿಲ್ಲ, ತುಂಬ ಗಟ್ಟಿ ಇರುತ್ತೆ. ಅಂಥ ಪಾಟ್ಗೆ ನಾವು ಈ ಥರ ಮಾಡಿ ಕೊಟ್ಟರೆ ತುಂಬಾ ಲೂಸ್ ಆಗುತ್ತೆ ಮಣ್ಣು. ಪರ್ಮೆಂಟೇಷನ್ ಆದಮೇಲೆ ಮೈಕ್ರೋಬ್ಸ್ಗಳು ತುಂಬಾ ಇರುತ್ತೆ. ನೋಡಿ ಅದು ರೆಡಿಯಾಗಿದೆ. ಇವಾಗ ಇದನ್ನು ಸೋಸ್ಕೋಬೇಕು. ಇದನ್ನು ಆ ಗಟ್ಟಿದು ಮಾತ್ರ ಬೇಡ, ಅದರಲ್ಲಿರೋವಂಥ ನೀರು ಮಾತ್ರ ನೋಡಿ ಈ ಥರ ನಾವು ಫಿಲ್ಟರ್ ಮಾಡ್ಕೋಬೇಕು. ಇದನ್ನು ನಾವು ಮಣ್ಣಿಗೆ ಸೇರಿಸಿದಾಗ ಮಣ್ಣಿನ ಫಲವತ್ತತೆಯನ್ನು ಸಹ ಹೆಚ್ಚಾಗುತ್ತೆ. ಈ ಲಿಕ್ವಿಡಲ್ಲಿ ಮಣ್ಣು ಪಾಟಲ್ಲಿರೋಂತಹ ಮಣ್ಣೆಲ್ಲ ನೀರಿನಂಶನ ಹಿಡಿದಿಟ್ಕೊಳೋಷ್ಟು ಶಕ್ತಿನೂ ಸಹ ಇರುತ್ತೆ. ಈ ಲಿಕ್ವಿಡ್ನ ಹಾಕೋದ್ರಿಂದ ಮಣ್ಣಲ್ಲಿರುವಂತಹ ನ್ಯೂಟ್ರಿಯೆಂಟ್ಸು ಸಹ ಹೆಚ್ಚಾಗುತ್ತೆ. ಇನ್ನು ನಾವು ಹಾಲು ಬಳಸೋದ್ರಿಂದ ಹಾಲಿನಲ್ಲಿ ಕ್ಯಾಲ್ಶಿಯಂ ಇರೋದ್ರಿಂದ ಈ ಗಿಡದಲ್ಲಿ ಮೊಗ್ಗಾಗಿರುತ್ತೆ, ಹೂವಾಗೋದಕ್ಕಿಂತ ಮುಂಚೆನೇ ಆ ಮೊಗ್ಗು ಹಳದಿಯಾಗಿ ಬೀಳೋದು ಮತ್ತು ಕೊಳ್ತಂಗೆ ಆಗಿ ಉದುರೋಗೋದಕ್ಕೆಲ್ಲ ಸಹಾಯ ಮಾಡುತ್ತೆ. ಈ ಹಾಲಿನಲ್ಲಿ ನಾವು ಮಾಡ್ತೀವಲ್ಲ ಲಿಕ್ವಿಡು, ಅದಕ್ಕೂ ಸಹ ತುಂಬಾ ಸಹಾಯ ಮಾಡುತ್ತೆ ಇದು.
ಈ ಹಾಲು ಫರ್ಮೆಂಟೇಷನ್ ಆಗಿರುತ್ತೆ ನೋಡಿ, ಅದನ್ನು ಮಣ್ಣಿನಲ್ಲಿ ಸೇರಿಸಿದ್ರೆ ಈ ಫಂಗಸ್ ಆಗೋದನ್ನು ಸಹ ತಡೆಯುತ್ತೆ. ಈ ಫರ್ಮೆಂಟ್ ಆಗಿರೋ ಹಾಲಿನಲ್ಲಿ ಅಮೋನೋ ಆಸಿಡ್ ಅನ್ನೋ ಅಂಶ ಇರುತ್ತದೆ. ಹಾಗೆ ಅಮೋನೋ ಅನ್ನೋ ಅಂಶ ಕೂಡ ಕನ್ವರ್ಟು ಸಹ ಆಗಿರುತ್ತದೆ ಇದಕ್ಕೆ. ನೋಡಿ, ಇವಾಗ ನಾನು ಅದನ್ನೆಲ್ಲ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಫಿಲ್ಟ್ರ್ ಆದಮೇಲೆ ಇವಾಗ ನೀವು ಅದನ್ನು ಸಪ್ರೇಟ್ ಎತ್ತಿಟ್ಕೋಬೇಕು. ಮತ್ತು ಇನ್ನೂ ಒಂದು ಬಾಟ್ಲಿಗೂ ಸಹ ಹಾಕೋಬೋದು. ನೋಡಿ, ನಾನು ಒಂದು ಚಿಕ್ಕ ಬಾಟ್ಲಿಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀವು ಇನ್ನು ಮಿಕ್ಕಿರೋದನ್ನು ನೀವು ಫ್ರಿಜ್ಜಲ್ಲೂ ಸಹ ಒಂದು 6 ತಿಂಗಳೂ ಸಹ ಸ್ಟೋರ್ ಮಾಡಿ ಇಟ್ಕೋಬೋದು ಇದನ್ನು. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕೋದ್ರಿಂದ ನ್ಯೂಟ್ರಿಯೆಂಟ್ಸ್ ಎಲ್ಲ ಹೆಚ್ಚಾಗೋದ್ರಿಂದ ನಾವು ಬೆಲ್ಲ ಹಾಕೋಬೇಕು. ನಾನು ಡಿಮಾರ್ಟಿಂದನೇ ಸ್ವಲ್ಪ ಬೆಲ್ಲ ತಗೊಬಂದಿದ್ದೆ. ಹಂಗಾಗಿ ಇದು ಗಾರ್ಡನ್ಗೆ ಬೇಕು ಅಂತಲೇ ನಾನು ಒಂದು ಸ್ವಲ್ಪ ಪುಡಿ ಬೆಲ್ಲ ಎಲ್ಲ ತಗೊಬಂದು ಇಟ್ಕೊಂಡಿರ್ತೀನಿ. ನೋಡಿ, ಇವಾಗ ನಾನು ಇದು ದೊಡ್ಡ ಬಾಟ್ಲನ್ನ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಈ ಚಿಕ್ಕ ಬಾಟ್ಲನ್ನ ಮಾತ್ರ ನಾನು ಗಾರ್ಡನಲ್ಲಿ ಉಪಯೋಗಿಸೋದಕ್ಕೆ ಅಂತಲೇ ಇಟ್ಕೊಂಡಿರ್ತೀನಿ. ನೋಡಿ, ನಾನು ಆ ಚಿಕ್ಕ ಬಾಟ್ಲಿಗೆ ಒಂದು ಅರ್ಧ ಸ್ಪೂನಷ್ಟು ನಾನು ಆ ಬೆಲ್ಲ ಹಾಕ್ಬಿಟ್ಟು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಾವು ಜಾಸ್ತಿ ಹಾಕ್ಬಾರ್ದು, ಒಂದು 2 ಲೀಟ್ರ್ ನೀರು ತೊಗೊಂಡ್ರೂ ಸಹ ಸಾಕು. ನೋಡಿ, ನಾನು ಇದನ್ನು ಒಂದನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಈ ಥರ ನೀವು ಲಿಕ್ವಿಡ್ ಮಾಡಿಬಿಟ್ಟು ನೀವು ಬರೆದಿಟ್ಕೊಂಬಿಡಿ, ಗೊತ್ತಾಗೋದಿಲ್ಲ. ಫ್ರಿಜ್ಜಲ್ಲಿ ನಾವು ಅಡುಗೆಗೆ ಬಳಸೋದೆಲ್ಲ ಇಟ್ಕೊಂಡಿರ್ತೀವಿ, ಗೊತ್ತಾಗೋದಿಲ್ಲ ಯಾವುದು ಏನು ಅಂತ. ಹಂಗಾಗಿ ನಾವು ಒಂದು ಸ್ಕೆಚ್ ಪೆನ್ನಲ್ಲಿ ಬರೆದಿಟ್ಕೊಂಬಿಟ್ರೆ ಗೊತ್ತಾಗುತ್ತೆ ನಮ್ಗೆ ಇದೇ ಅಡುಗೆಗೆ ಬಳಸೋದು ಮತ್ತು ಗಾರ್ಡನ್ಗೆ ಅಂತ. ನೋಡಿ, ಇವಾಗ ನಾನು ಇದು ಚಿಕ್ಕ ಬಾಟ್ಲಿ ಇತ್ತಲ್ಲ, ಆ ದೊಡ್ಡ ಬಾಟ್ಲು ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಈ ಚಿಕ್ಕ ಬಾಟ್ಲು ತೊಗೊಬಂದಿದ್ದೀನಿ ಗಾರ್ಡನ್ಗೆ. ನೋಡಿ, ಇದರಲ್ಲಿ ಒಂದು 2 ಮುಚ್ಚಳ ನಾನು 2 ಲೀಟ್ರಷ್ಟು ನೀರು ತಗೊಂಡಿದ್ದೀನಿ. ನೀರು ತಗೊಂಡು ನಾನು ಇದರಲ್ಲಿ 2 ಮುಚ್ಚಳ ತಗೊಳ್ತಿದ್ದೀನಿ. ನೀವು ನೋಡಿ ನಿಮಗೆ ಎಷ್ಟು ಪಾಟ್ ಇದೆ ಅಂತ ನೋಡಿಕೊಂಡು ನೀವು ಹಾಕೋಬೋದು. ಒಂದು ಮುಚ್ಚಳ ಹಾಕೊಂಡ್ರೂ ಸಾಕು. ಅದು ಒಂದು ಕೈಯಲ್ಲಿ ಫೋನ್ ಇದೆ, ಒಂದು ಕೈನಲ್ಲಿ ಕೆಲಸ ಮಾಡ್ತಿದ್ದೀನಿ, ಹಂಗಾಗಿ ಅದು ಕೆಳಗಡೆನೆ ಚೆಲ್ಲೋಗ್ತಾ ಇದೆ ಏನೋ ಅನ್ಕೋಬೇಡಿ. ನೋಡಿ, ಇಲ್ಲಿ ನಾನು 2 ಮುಚ್ಚಳದಷ್ಟು ತಗೊಳ್ತಿದ್ದೀನಿ. ಇದು ಕಲರ್ ಏನೋ ಚೇಂಜ್ ಆಗೋದಿಲ್ಲ, ಸೇಮ್ ನೀರು ಥರನೇ ಇರುತ್ತೆ. ಅಂದರೆ ತುಂಬ ಚೆನ್ನಾಗೇ ಕೆಲಸ ಮಾಡುತ್ತೆ ಇದು ಹಾಕೋದ್ರಿಂದ. ನಾವು ಈ ಲಿಕ್ವಿಡ್ ಹಾಕಿ ನೋಡಿ, ತುಂಬ ಚೆನ್ನಾಗೆ ಮಣ್ಣು ಎಷ್ಟೇ ಗಟ್ಟಿ ಇರಲಿ, ಎಷ್ಟೇ ವರ್ಷ ಹಳೆಯ ಥರ ಮಣ್ಣಾಗಿದ್ರೂ ಸಹ ಲೂಸ್ ಆಗುತ್ತೆ. ಈ ಎರೆಹುಳ ಎಲ್ಲ ಓಡಾಡಿ ಮಣ್ಣು ಲೂಸ್ ಆಗುತ್ತೆ ನೋಡಿ, ಆ ಥರ ಆಗುತ್ತೆ. ನೋಡಿ ಎಷ್ಟು ಗಟ್ಟಿ ಇದೆ. ಈಗ ನಾವು ಕೆಲವೊಂದು ದೊಡ್ಡ ದೊಡ್ಡ ಪಾಟ್ಗಳಲ್ಲೆಲ್ಲ ನಾವು ಅದು ರಿಪೋರ್ಟ್ ಮಾಡೋಕ್ಕಾಗಿರೋದಿಲ್ಲ, ಹಂಗೆ ಇರುತ್ತೆ. ಅಂಥ ಪಾಟ್ಗಳಿಗೆ ನಾವು ಈ ಥರ ಲಿಕ್ವಿಡ್ ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಿ ಮಣ್ಣು ಲೂಸ್ ಆಗುತ್ತೆ. ಲಿಕ್ವಿಡು ಒಂಥರ ಮ್ಯಾಜಿಕ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಎಷ್ಟೇ ವರ್ಷ ಹಳೆ ಮಣ್ಣಾಗಿದ್ರೂ ಸಹ ತುಂಬ ಚೆನ್ನಾಗಿ ಮಣ್ಣೆಲ್ಲ ಲೂಸ್ ಆಗುತ್ತೆ ಪಾಟಲ್ಲಿ. ಈಗ ಎರೆಹುಳ ಎಲ್ಲ ಓಡಾಡಿ ಆಗಿರುತ್ತೆ ನೋಡಿ, ಆ ಥರ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.